ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಶರಪಂಜರ ಚಿತ್ರದ್ದು ಉತ್ತರ ಧ್ರುವದಿಂ ದಕ್ಷಿಣ ದ್ರುವಕೂ ಹಾಡು ಹೇಳಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.
ಹೋ ಓ ಹಾ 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 ಆ. ಉತ್ತರ ಧ್ರುವದಿಂ ದಕ್ಷಿಣ ದ್ರುವಕೂ ಚುಂಬಕ ಗಾಳಿಯು ಬೀಸುತ್ತಿದೆ. ಸೂರ್ಯನ ಬಿಂಬಕ್ಕೆ ಚಂದ್ರನ ಬಿಂಬವು ರಂಭಿಸಿ ನಗೆಯಲಿ ಮೀಸುತ್ತಿದೆ. ಭೂರಂಗಕ್ಕೆ ಅಭಿಸಾರಕ್ಕೆ ಕರೆಯುತ್ತ ತಿಂಗಳು ತಿಂಗಳು ನಡೆಯುತ್ತಿವೆ. ಭೂರಂಗಕ್ಕೆ ಅಭಿಸಾರಕ್ಕೆ ಕರೆಯುತ್ತ ತಿಂಗಳು ತಿಂಗಳು ನವೆಯುತ್ತಿದೆ. ತುಂಬುತ ತುಳುಕುತ ನೀರುತ ತನ್ನೊಳು ತಾನೇ ಸವಿಯನು ಸವಿಯುತ್ತಿದೆ, ತಾನೇ ಸವಿಯನು ಸವಿಯುತ್ತಿದೆ. ಉತ್ತರ ಧ್ರುವದಿಂ ದಕ್ಷಿಣ ದ್ರುವಕೂ ಚುಂಬಕ ಗಾಳಿಯು ಬೀಸುತ್ತಿದೆ. ಭುವನ ಕುಸುಮಿಸಿ ಪುಲಕಿಸಿ ಮರಳಿಸಿ ಕೋಟಿ ಕೋಟಿ ಸಲ ಹೊಸೆಯಿಸಿತು. ಭುವನ ಕುಸುಮಿಸಿ ಪುಲಕಿಸಿ ಮರಳಿಸಿ ಕೋಟಿ ಕೋಟಿ ಸಲ ಹೊಸೆಯಿಸಿತು. ಮಿತ್ರನ ಮೈತ್ರಿಯು ಹೊಸಗೆ ಮಸಗದಿದೆ, ಮರುಕದೆ ಧಾರೆಯು ಮಸೆಯಿಸಿತು, ಮರುಕದೆ ಧಾರೆಯು ಮಸೆಯಿಸಿತು. ಉತ್ತರ ಧ್ರುವದಿಂ ದಕ್ಷಿಣ ದ್ರುವಕೂ ಚುಂಬಕ ಗಾಳಿಯು ಬೀಸುತ್ತಿದೆ. ಅಕ್ಷಿಣಿ ಮಿಲನ ಮಾಡದ ನಕ್ಷತ್ರದ ಗಣಗಗನದ ಹಾರದಿದೆ. ಅಕ್ಷಿಣಿ ಮಿಲನ ಮಾಡದ ನಕ್ಷತ್ರದ ಗಣಗಗನದಿ ಹಾರದಿದೆ. ಬಿಂದಿಗೆಯ ಬಿಂಬದಾರದಲ್ಲಿ ಇಂದಿಗೂ ಮಿಲನದ ಚಿನ್ನವು ತೋರದಿದೆ, ಮಿಲನದ ಚಿನ್ನವು ತೊರೆದಿದೆ. ಉತ್ತರ ಧ್ರುವದಿಂ ದಕ್ಷಿಣ ದ್ರುವಕೂ ಚುಂಬಕ ಗಾಳಿಯು ಬೀಸುತ್ತಿದೆ. ಸೂರ್ಯನ ಬಿಂಬಕ್ಕೆ ಚಂದ್ರನ ಬಿಂಬವು ರಂಭಿಸಿ ನಗೆಯಲಿ ಬೀಸುತ್ತಿದೆ.
ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್. ಎಲ್ಲರಿಗೂ ಶುಭರಾತ್ರಿ.